ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ನಮ್ಮ ಜೀವನ ಪಾಠ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಕರ್ನಾಟಕದ, ಭಾರತದ ಮತ್ತು ಭಾರತದ ಹೊರಗೆಯೂ ಕೂಡ ಇರುವಂತಹ ಕೆಲವು ಭೂತ ಪ್ರೇತಗಳ ವಿಧಗಳ ಬಗ್ಗೆ ತಿಳಿದುಕೊಳ್ಳೋಣ. ಇನ್ನು ನೀವು ಯಾರಾದರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿರಿ. ಇದರಿಂದ ನಿಮಗೆ ಎಲ್ಲ ನೋಟಿಫಿಕೇಷನ್ಸ್ ಕೂಡ ಬರುತ್ತವೆ. ನಿಮ್ಮ ಮನೆಯ ಸುತ್ತಮುತ್ತ ಕೂಡ ಇದೇ ತರಹದ ಯಾವುದಾದರೂ ಭೂತ ಪ್ರೇತಗಳು ಇದ್ದಾವೆ ಅಥವಾ ನಿಮ್ಮ ಊರಿನಲ್ಲಿ ಇದ್ದಾವೆಯೇ? ಈ ವಿಡಿಯೋ ನೋಡಿದ ನಂತರ ನಿಮಗೆ ಅದು ತಿಳಿಯುತ್ತದೆ. ಈಗ ನಾವು ವಿಡಿಯೋ ಒಳಗಡೆ ಹೋಗೋಣ. ಮೊದಲನೆಯದಾಗಿ ಕರ್ನಾಟಕದ 41 ಭೂತಗಳಲ್ಲಿ ಮೊದಲನೇದಾಗಿ ಬರುವುದು ಭೂತ. ಇದು ದಕ್ಷಿಣ ಏಷ್ಯಾದಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತದೆ. ಈ ಭೂತವು ಅಕಾಲ ಮರಣದಿಂದ ದೇಹ ತ್ಯಜಿಸಿದ ವ್ಯಕ್ತಿಯ ಆತ್ಮವೇ ಭೂತ ಎಂದು ಕರೆಯಲಾಗುತ್ತದೆ. ಇದನ್ನು ಶರೀರ ಅಥವಾ ಭೂತ ಎನ್ನಲಾಗುತ್ತದೆ. ಈ ಆತ್ಮವು ಸುತ್ತಮುತ್ತಲ ಜಾಗದಲ್ಲಿ ಗೋಚರಿಸಬಹುದು. ಎರಡನೆಯದಾಗಿ ಪ್ರೇತ. ಹಿಂದೂ ಧರ್ಮಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಇದು ಪ್ರೇತವು ಮರಣ ಹೊಂದಿದ ವ್ಯಕ್ತಿಗಳ ಸೂಕ್ಷ್ಮ ಶರೀರವಾಗಿರುತ್ತದೆ. ಇವರಿಗೆ ಜೀವನದಲ್ಲಿ ಉಳಿದಿರುವ ಆಸೆಗಳಿಂದ ಶಾಂತಿ ಇರುವುದಿಲ್ಲ. ಇವರಿಗೆ ಸರಿಯಾದ ಧಾರ್ಮಿಕ ಆಚರಣೆಗಳು ಬಹಳ ಮುಖ್ಯವಾಗಿರುತ್ತವೆ. ಮೂರನೆಯದು ಪಿಶಾಚ. ಇದು ಹಿಂದೂ ಪುರಾಣಗಳಲ್ಲಿ ಕಂಡುಬಂದಿದೆ. ಇದು ತೀವ್ರ ಯಾತನೆಯಿಂದ ಸತ್ತವರ ಆತ್ಮದ ಒಂದು ರೂಪವೇ ಪಿಶಾಚಿಗಳು. ಇವುಗಳು ಕಣ್ಮರೆಯಾಗುವ ಶಕ್ತಿಯನ್ನು ಹೊಂದಿರುತ್ತವೆ ಮತ್ತು ಸ್ಮಶಾನದ ಸುತ್ತಮುತ್ತ ಇರಲು ಬಯಸುತ್ತವೆ. ಇನ್ನೊಂದು ಡಾಕಿಣಿ. ತಾಂತ್ರಿಕ ಸಂಪ್ರದಾಯಗಳಲ್ಲಿ ಹೆಚ್ಚಾಗಿ ಉಪಯೋಗಿಸುವಂತಹ, ಹೆಚ್ಚಾಗಿ ಕಂಡುಬರುವಂತಹ ಭೂತವೇ ಡಾಕಿಣಿ. ಈಕೆ ಮಾಂತ್ರಿಕ ಶಕ್ತಿಗಳನ್ನು ಸಾಧಿಸಿದ ಸ್ತ್ರೀ. ಈಕೆಗೆ ಸಿದ್ಧಿಶಕ್ತಿ ಇರುತ್ತದೆ ಮತ್ತು ತಾಂತ್ರಿಕ ಪೂಜೆ ಪುನಸ್ಕಾರದ ಭಾಗವಾಗಿರುತ್ತಾಳೆ. ಐದನೆಯದು ಚೇಡಕಿ. ಈಕೆ ಸಾಮಾನ್ಯವಾಗಿ ಎಲ್ಲ ಕಡೆಯೂ ಕಂಡುಬರುತ್ತಾಳೆ. ಈಕೆ ಮಾಂತ್ರಿಕ ಶಕ್ತಿಯನ್ನು ಪಡೆದ ಸ್ತ್ರೀಯರ ರೂಪ. ಇವರು ತಮ್ಮ ಶಕ್ತಿಯನ್ನು ಬಳಸಿ ಇತರರಿಗೆ ತೊಂದರೆ ಕೊಡಬಹುದು. ಆದರೆ ಇವರು ಮಾಟ ಮಾಡುವ ಕಾರಣ ಇವರನ್ನು ದೆವ್ವ ಎನ್ನಲಾಗುತ್ತದೆ. ಐದನೆಯದು ಚುಡೇಲ್. ಇದು ಉತ್ತರ ಭಾರತದಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಹೆಣ್ಣು ಆತ್ಮಗಳ ಒಂದು ವಿಧ. ಇದನ್ನು ಡಾಯಿನಿ ದೆವ್ವ ಎಂದು ಕೂಡ ಕರೆಯಲಾಗುತ್ತದೆ. ಇವರು ಸುಂದರ ರೂಪದಲ್ಲಿ ಕಾಣಿಸಿಕೊಂಡು ಜನರನ್ನು ಮೋಸಗೊಳಿಸಿ ಅವರ ಮೇಲೆ ಪ್ರಭಾವ ಬೀರಬಹುದು. ಮತ್ತೊಂದು ಜಿನ್ನಿ. ಇದು ಹೆಚ್ಚಾಗಿ ಅರೇಬಿಯಾ ಮತ್ತು ಇಸ್ಲಾಮಿಕ್ ಪ್ರದೇಶಗಳಲ್ಲಿ ಕಂಡುಬರುತ್ತದೆ. ಅರೇಬಿಯಾದಲ್ಲಿ ಪ್ರಸಿದ್ಧ ಪಡೆದ ದೆವ್ವದ ರೂಪವೇ ಜಿನ್ನಿ. ಗಾಳಿ ಅಥವಾ ಬೆಂಕಿಯ ರೂಪದಲ್ಲಿ ಜಿನ್ನಿ ಇರುತ್ತದೆ. ಇವುಗಳೇನಾದರೂ ನಮ್ಮ ವಶವಾದರೆ ಅಪಾರ ಶಕ್ತಿಯನ್ನು ನೀಡಬಹುದಂತಹ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಮತ್ತೊಂದು ಮುನಿಯ. ಇವು ಪ್ರಾಚೀನ ಆಶ್ರಮಗಳಲ್ಲಿ ಕಂಡುಬರುವಂತಹ ದೆವ್ವಗಳಾಗಿರುತ್ತವೆ. ಪ್ರಾಚೀನ ಕಾಲದಲ್ಲಿ ತಪಸ್ಸು ಮಾಡುತ್ತಾ ಜ್ಞಾನ ಪಡೆದವರ ಆತ್ಮವೇ ಮುನಿಯ. ಇವರು ಜ್ಞಾನದಿಂದ ಅಥವಾ ಬುದ್ಧಿಯಿಂದ ಶಾಪ ಅಥವಾ ವರಗಳನ್ನು ನೀಡಬಲ್ಲವರಾಗಿರುತ್ತಾರೆ. ಮುಂದಿನದು ಮುಹೂರ್ತ ಗ್ರಹ ಎಂಬ ದೆವ್ವ. ಇದು ಜ್ಯೋತಿಷ್ಯಗಳಲ್ಲಿ ಹಾಗೂ ಸಾಮಾನ್ಯ ಪ್ರದೇಶಗಳಲ್ಲಿ ಕೂಡ ಹೆಚ್ಚಾಗಿ ಕಂಡುಬರುವಂತಹ ಆತ್ಮವಾಗಿದೆ. ಅಶುಭ ಮುಹೂರ್ತದಲ್ಲಿ ಹೊಸ ಕಾರ್ಯವನ್ನು ಆರಂಭ ಮಾಡುವುದರಿಂದ ದುಷ್ಟ ಶಕ್ತಿಗಳ ಪರಿಣಾಮವೇ ಹೊರತು ಇನ್ನೇನು ಆಗಿರುವುದಿಲ್ಲ. ಮತ್ತೊಂದು ಬ್ರಹ್ಮರಾಕ್ಷಸ. ಇದು ಭಾರತದೆಲ್ಲೆಡೆಯೂ ಕಂಡುಬರುತ್ತದೆ. ಜ್ಞಾನವಿದ್ದರೂ ಅಹಂಕಾರದಿಂದ ಮರಣ ಹೊಂದಿದ ಬ್ರಾಹ್ಮಣರ ಆತ್ಮ. ಇವರು ಮನುಷ್ಯರಿಗೆ ತೊಂದರೆ ಕೊಡಲು ತಮ್ಮ ಜ್ಞಾನವನ್ನು ಬಳಸುತ್ತಾರೆ. ಮುಂದಿನದು ಕಳಕಂಡ ಭೂತ. ಇದು ಸ್ಥಳೀಯರ ನಂಬಿಕೆಯಾಗಿದೆ. ಕಾರಣ ಅರಿವಾಗದ ರೋಗದಿಂದ ಮರಣ ಹೊಂದಿದ ಆತ್ಮವೇ ಈ ಭೂತ. ಈ ಭೂತವು ತಾನು ಸತ್ತ ರೀತಿ ಇತರರಿಗೂ ತೊಂದರೆ ಕೊಡಬಹುದಾಗಿದೆ. ಮುಂದಿನದು ಜಲದೆವ್ವ. ಜಲಮೂಲಗಳು, ನದಿ, ಕೆರೆ ಇಂತಹ ಹತ್ತು ಹಲವು ಜಲಮೂಲಗಳಲ್ಲಿ ಕಂಡುಬರುವ ದೆವ್ವವೇ ಜಲದೆವ್ವ. ನೀರು ಅಥವಾ ಜಲಮೂಲಗಳಲ್ಲಿ ವಾಸಿಸುವ ಆತ್ಮವು ಇದಾಗಿರುವುದರಿಂದ ಮುಳುಗಿ ಸತ್ತವರ ಆತ್ಮಗಳು ಈ ರೂಪವನ್ನು ತಾಳುತ್ತವೆ ಎಂಬ ನಂಬಿಕೆ ಇದೆ. ಮುಂದಿನದು ಅಂಬಿಗ ದೆವ್ವ. ನದಿ ಮಾರ್ಗಗಳಲ್ಲಿ ಕಂಡುಬರುವಂತಹ ದೆವ್ವವು ಅಂಬಿಗ ದೆವ್ವ. ಹಿಂದೆ ದೋಣಿ ಓಡಿಸಿ ಜೀವನ ಮಾಡುತ್ತಿದ್ದ ಅಂಬಿಗರ ಆತ್ಮ ತಮ್ಮ ಸಾವಿನಿಂದಾಗಿ ದೋಣಿ ಮಾರ್ಗಗಳಲ್ಲಿ ಉಳಿದು ಪ್ರಯಾಣಿಕರನ್ನು ಕಾಡುತ್ತಾರೆ. ನಕಲಿ ದೆವ್ವ. ಇದು ಸಾಮಾನ್ಯವಾಗಿ ಎಲ್ಲೆಡೆಯೂ ಕಂಡುಬರುತ್ತದೆ. ಬದುಕಿರುವವರ ಧ್ವನಿ ಅಥವಾ ರೂಪವನ್ನು ನಕಲಿಸಿ ಮೋಸಗೊಳಿಸುವ ಭೂತ. ವಿಶ್ವಾಸ ಗಳಿಸಿ ಜನರನ್ನು ತಪ್ಪು ದಾರಿಗೆ ಸೆಳೆಯಲು ಪ್ರಯತ್ನಿಸುತ್ತದೆ. ಇದು ಹೆಚ್ಚಾಗಿ ಕರ್ನಾಟಕಕ್ಕಿಂತ ಬೇರೆ ರಾಜ್ಯಗಳಲ್ಲಿ ಕಂಡುಬರುವುದು ಹೆಚ್ಚು. ಮುಂದಿನದು ಸ್ಮಶಾನಿ. ಸ್ಮಶಾನ ಅಥವಾ ಮಸಣಗಳಲ್ಲಿ ಕಂಡುಬರುವಂತಹ ಆತ್ಮವೇ ಸ್ಮಶಾನಿ ಆತ್ಮಗಳು. ಸ್ಮಶಾನದಲ್ಲಿ ವಾಸಿಸುವ ಭೂತಗಳ ವಿಧ ಇದು ಒಂದು. ಇದು ಸ್ಮಶಾನಕ್ಕೆ ಅತಿಕ್ರಮಣ ಮಾಡುವವರ ಮೇಲೆ ಮಾತ್ರ ಪ್ರಭಾವ ಬೀರುತ್ತದೆ. ಮುಂದಿನದಾಗಿ ಚುರೇಲ್. ಇದು ಉತ್ತರ ಭಾರತ ಮತ್ತು ಪಾಕಿಸ್ತಾನಿ ಜಾಗಗಳಲ್ಲಿ ಕಂಡುಬರುತ್ತದೆ. ಗರ್ಭಿಣಿ ಅಥವಾ ಮಗುವಿಗೆ ಜನ್ಮ ನೀಡುವಾಗ ಸತ್ತವರ ಆತ್ಮ. ಇವರು ಸುಂದರ ರೂಪದಲ್ಲಿ ಕಾಣಿಸಿಕೊಂಡು ಜನರನ್ನು ಆಕರ್ಷಿಸುತ್ತಾರೆ. ಪಿತೃ.
ಹಿಂದೂ ಧರ್ಮಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಈ ಆತ್ಮವು ಪೂರ್ವಜರ ಆತ್ಮವಾಗಿದೆ. ಇವರು ಸರಿಯಾದ ಶ್ರಾದ್ದ ಪಡೆಯದಿದ್ದರೆ ಭೂಮಿಯ ಮೇಲೆ ಉಳಿದು ಕುಟುಂಬದ ಮೇಲೆ ಪ್ರಭಾವ ಬೀರಬಹುದು. ಇಂತಹ ಹತ್ತು ಹಲವು ಭೂತಗಳನ್ನು ನಾವು ದಿನಾಲೂ ಕಾಣುತ್ತಿರುತ್ತೇವೆ. ಮುಂದಿನದಾಗಿ ರಾಕ್ಷಸ ದೆವ್ವಗಳು. ಇವು ಹೆಚ್ಚಾಗಿ ಹಿಂದೂ ಪುರಾಣಗಳಲ್ಲಿ ಮಾತ್ರ ಕಾಣಿಸಿಕೊಂಡಿವೆ. ಇವು ಪುರಾಣಗಳಲ್ಲಿ ಬರುವ ದೈತ್ಯ ಶಕ್ತಿ. ಇದು ಮನುಷ್ಯರಿಗೆ ತೊಂದರೆ ಕೊಡಬಹುದು ಮತ್ತು ನಾಶಪಡಿಸಲೂಬಹುದು. ಮುಂದಿನದು ಕಾಲಾದೆವ್ವ. ಇದು ಸ್ಥಳೀಯ ಜನರ ನಂಬಿಕೆ ಮಾತ್ರ. ಇದು ಕೆಟ್ಟ ಗಳಿಗೆಯಲ್ಲಿ ಮರಣ ಹೊಂದಿದ ವ್ಯಕ್ತಿಯ ಆತ್ಮಗಳೆಂದು ಹೇಳಲಾಗುತ್ತದೆ. ಇದು ಹೆಚ್ಚಾಗಿ ರಾತ್ರಿ ಸಮಯದಲ್ಲಿ ಸಂಚರಿಸುತ್ತಾ ಜನರಿಗೆ ತೊಂದರೆ ನೀಡುತ್ತದೆ. ಮಾಂತ್ರಿಕ ಆತ್ಮ. ಇದು ಸಾಮಾನ್ಯವಾಗಿ ಎಲ್ಲರಿಗೂ ಕಂಡುಬರುವಂತಹ ಆತ್ಮವೇ ಆಗಿದೆ. ಮಾಟಮಂತ್ರಗಳ ಬಲದಿಂದ ಕಳುಹಿಸಲ್ಪಟ್ಟ ಆತ್ಮ. ಇದು ಮಾಂತ್ರಿಕನ ಆಜ್ಞೆಗೆ ಒಳಪಟ್ಟಿರುತ್ತದೆ ಹಾಗೂ ಅವರು ಹೇಳುವ ಕೆಲಸಗಳನ್ನು ಯಥಾವತ್ತಾಗಿ ಪಾಲಿಸಬಲ್ಲದಂತಹ ಆತ್ಮವು ಕೂಡ ಈ ಮಾಂತ್ರಿಕ ಆತ್ಮವೇ ಆಗಿದೆ. ವನರಕ್ಷಕ ಆತ್ಮಗಳು. ಇವು ಕೇವಲ ಕಾಡು ಪ್ರದೇಶಗಳಲ್ಲಿ ಮಾತ್ರ ಕಂಡುಬರುವಂತಹ ಆತ್ಮಗಳಾಗಿವೆ. ಕಾಡಿನ ರಕ್ಷಣೆ ಮಾಡುವ ಆದರೆ ದುಷ್ಟ ಸ್ವರೂಪ ತಾಳಿದ ದೇವತೆಯೇ. ಕಾಡಿನಲ್ಲಿ ಅತಿಕ್ರಮಣ ಮಾಡಿದವರಿಗೆ ಇವು ತೊಂದರೆಯನ್ನು ಕೊಡುತ್ತವೆ ಎಂದು ಹೇಳಲಾಗುತ್ತದೆ. ದೇವತಾ ದೆವ್ವ. ಇದು ದೇವಾಲಯಗಳಲ್ಲಿ ಕಂಡುಬರುವಂತಹ ಆತ್ಮಗಳು. ಇವು ಎಲ್ಲ ಕಡೆಯೂ ಸಾಮಾನ್ಯವಾಗಿ ಕಂಡುಬರುವುದಿಲ್ಲ. ಕೇವಲ ಕೆಲವು ದೇವಾಲಯಗಳಲ್ಲಿ ಮಾತ್ರ ಕಂಡುಬರುವಂಥ ಆತ್ಮಗಳು ದೇವತಾ ದೆವ್ವಗಳು. ದೇವತೆಯನ್ನು ಆರಾಧಿಸುವ ಪುರೋಹಿತನ ಆತ್ಮಗಳು ಇವಾಗಿರುತ್ತವೆ. ದೇವಸ್ಥಾನದ ಜಾಗದಲ್ಲೇ ಮರಣ ಹೊಂದಿದ ಕಾರಣ ಅಲ್ಲಿಯೇ ಸುತ್ತಾಡುತ್ತಾ ಪ್ರಭಾವ ಬೀರಬಹುದಂತಹ ಆತ್ಮಗಳಾಗಿವೆ. ಮುಂದಿನದಾಗಿ ಕರಾಳ ದೆವ್ವ. ಇದು ಸಾಮಾನ್ಯವಾಗಿ ಎಲ್ಲೆಡೆಯೂ ಕಂಡುಬರುವಂತಹ ದೆವ್ವವೇ ಆಗಿದೆ. ಇದು ಭಯಂಕರವಾದ ರೂಪ ಹೊಂದಿರುವ ಭೂತ. ಈ ಭೂತವನ್ನು ನೋಡುವುದೇ ಒಂದು ಭಯಾನಕ ಅನುಭವ ಎಂದು ನೋಡಿದವರಿಂದ ನಮಗೆ ಸಿಕ್ಕಂತಹ ಅನುಭವವಾಗಿದೆ. ಮೋಹಿನಿ. ಇದು ಕೇರಳ ಮತ್ತು ತಮಿಳುನಾಡಿನಲ್ಲಿ ಪ್ರಸಿದ್ಧಿ ಹೊಂದಿರುವ ಆತ್ಮವಾಗಿದೆ. ಪ್ರೀತಿಯಲ್ಲಿ ಅತೃಪ್ತಿಯಿಂದ ಸತ್ತು ಹೋದ ಸುಂದರ ಸ್ತ್ರೀಯರ ಆತ್ಮ. ಮೋಹಕ ರೂಪದಲ್ಲಿ ಒಂಟಿ ಪುರುಷರನ್ನು ಆಕರ್ಷಿಸುತ್ತದೆ. ನಾಳೆ ಬಾ ಆತ್ಮ. ಇದು ಕರ್ನಾಟಕ ಮತ್ತು ಅರ್ಬನ್ ಲೆಜೆಂಡ್ನಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಿರುವ ಆತ್ಮ. ಈ ಆತ್ಮವನ್ನು ಯಾರಾದರೂ ಒಮ್ಮೆ ಆದರೂ ಕೇಳೇ ಇರುತ್ತಾರೆ.
ರಾತ್ರಿ ಬಾಗಿಲು ತಟ್ಟಿ ಮನೆಯವರ ಧ್ವನಿಯಲ್ಲಿ ಕರೆಯುವ ದುಷ್ಟಶಕ್ತಿ. ಬಾಗಿಲ ಮೇಲೆ ನಾಳೆ ಬಾ ಎಂದು ಬರೆದರೆ ಹೋಗುತ್ತದೆ ಎಂಬ ನಂಬಿಕೆ ಇದೆ. ಯಕ್ಷಿ ಇದು ಕೇರಳ ಮತ್ತು ಶ್ರೀಲಂಕಾದಲ್ಲಿ ಕಂಡುಬರುವ ಒಂದು ಆತ್ಮವಾಗಿದೆ. ಮರಗಳಲ್ಲಿ ವಾಸಿಸುವ ಸುಂದರ ಸ್ತ್ರೀ ಆತ್ಮ. ಒಂಟಿ ಪುರುಷರನ್ನು ಆಕರ್ಷಿಸುವ ಶಕ್ತಿಯನ್ನು ಇದು ಹೊಂದಿದೆ. ಪಿಚ್ಚಲ್ ಪೆರಿ ಪಂಜಾಬ್ ಮತ್ತು ಪಾಕಿಸ್ತಾನಗಳಲ್ಲಿ ಕಂಡುಬರುವಂತಹ ಈ ದೆವ್ವವು ಹಿಮುಗುವಾದ ಪಾದಗಳನ್ನು ಹೊಂದಿರುವ ಸ್ತ್ರೀಭೂತ. ಪರ್ವತ ಪ್ರದೇಶಗಳಲ್ಲಿ ಇದು ಹೆಚ್ಚಾಗಿ ಕಂಡುಬರುತ್ತದೆ. ಬಾಕ್ ದೆವ್ವ ಇದು ಅಸ್ಸಾಂ ಮತ್ತು ಬಂಗಾಳಗಳಲ್ಲಿ ನೀರಿನ ಮೂಲಗಳ ಬಳಿ ವಾಸಿಸುವ ಆತ್ಮ. ಮನುಷ್ಯರಿಗೆ ತೊಂದರೆ ನೀಡಲು ಆಗಾಗ ಪ್ರಯತ್ನಿಸುತ್ತದೆ. ಮುಂದಿನದಾಗಿ ನಿಷಿರ್ದಾಕ್ ಇದು ಬಂಗಾಳದಲ್ಲಿ ಮಾತ್ರ ಕಂಡುಬರುವಂತಹ ಆತ್ಮ. ರಾತ್ರಿ ಸಮಯದಲ್ಲಿ ಪ್ರೀತಿ ಪಾತ್ರರ ಧ್ವನಿಯನ್ನು ಅನುಕರಿಸಿ ಹೊರಗಡೆ ಕರೆಯುವ ಭೂತ. ಮುಂದಿನದು ಹಡಾಲ್. ಇದನ್ನು ಹೆಚ್ಚಾಗಿ ಗುಜರಾತ್ ಮತ್ತು ಮಹಾರಾಷ್ಟ್ರ ದೇಶಗಳಲ್ಲಿ ಕಂಡುಬರುವ ಆತ್ಮ ಎಂದು ಹೇಳಲಾಗುತ್ತದೆ. ದುಷ್ಟ ಮಹಿಳೆಯ ಆವೇಶವೇ ಈ ಆತ್ಮವಾಗಿ ಪರಿಣಮಿಸುತ್ತದೆ. ಮಾನವರು ಅಥವಾ ಪ್ರಾಣಿಗಳನ್ನು ಆವೇಶಕ್ಕೆ ಒಳಪಡಿಸಿ ಪ್ರಭಾವವನ್ನು ಈ ಆತ್ಮವು ಬೀರುತ್ತದೆ. ಚಿರಾಗ್ ಇದು ಮಹಾರಾಷ್ಟ್ರದಲ್ಲಿ ಕಂಡುಬರುವಂತಹ ಆತ್ಮವಾಗಿದೆ. ಹಠಾತ್ತನೆ ಕಾಣಿಸಿಕೊಂಡು ಕಣ್ಮರೆಯಾಗುವ ಬೆಂಕಿಯ ರೂಪದ ಆತ್ಮ. ಪ್ರಯಾಣಿಕರನ್ನು ತಪ್ಪು ದಾರಿಗೆ ಸೆಳೆಯಲು ಬಳಸಬಹುದು. ಕೋಲಿ ಆತ್ಮ ಕಾಶ್ಮೀರ ಮತ್ತು ಹಿಮಾಚಲ ಪ್ರದೇಶಗಳಲ್ಲಿ ಎತ್ತರ ಪ್ರದೇಶದಲ್ಲಿ ವಾಸಿಸುವ ಭೂತ. ಚಾರಣರಿಗೆ ತೊಂದರೆ ನೀಡುತ್ತದೆ. ಮುಂದಿನದು ದೌಲಾ ಆತ್ಮ. ಅಸ್ಸಾಂನ ಬಿದಿರಿನ ಕಾಡುಗಳಲ್ಲಿ ವಾಸಿಸುವ ಭೂತವೇ ದೌಲಾ. ಪ್ರಯಾಣಿಕರಿಗೆ ದಾರಿ ತಪ್ಪಿಸಲು ನೆರಳಿನ ರೂಪವನ್ನು ತೆಗೆದುಕೊಳ್ಳುತ್ತದೆ. ಪಿಂಡಾತ್ಮ ಇದು ಹಿಂದೂ ಧರ್ಮಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುವಂತಹ ಆತ್ಮ. ಶ್ರಾದ್ದ ಮಾಡದ ಕಾರಣ ಭೂಮಿಗೆ ಬಂದಿಯಾಗಿರುವ ಆತ್ಮ. ಸತ್ತವಳು ಇದು ಕನ್ನಡಿಗರ ಸ್ಥಳೀಯ ನಂಬಿಕೆಗಳಿಂದ ಆಧರಿಸಲಾದ ಆತ್ಮವಾಗಿದೆ. ಹೆರಿಗೆಯ ನಂತರ ಸತ್ತು ತನ್ನ ಮಗುವಿನ ಬಳಿ ಬರಲು ಪ್ರಯತ್ನಿಸುವ ತಾಯಿಯ ಆತ್ಮ. ಶಾಂತಿಯನ್ನು ಈ ಆತ್ಮವು ಕಂಡಿರುವುದಿಲ್ಲ. ಮಸಾನ ಇದು ಉತ್ತರ ಭಾರತದಲ್ಲಿ ಅತಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿರುವಂತಹ ಆತ್ಮವಾಗಿದೆ. ಸ್ಮಶಾನದಲ್ಲಿ ವಾಸಿಸುವ ದುಷ್ಟಶಕ್ತಿಯೇ ಈ ಮಸಾನ. ಇದು ಜನಗಳಿಗೆ ಹೆಚ್ಚು ತೊಂದರೆಯನ್ನು ನೀಡಬಲ್ಲ ಆತ್ಮವಾಗಿದೆ. ಪಿಂಡ ಪಶು ಸ್ಥಳೀಯ ನಂಬಿಕೆ ಆದ ಈ ಆತ್ಮವು ಪ್ರಾಣಿಯ ರೂಪದಲ್ಲಿರುವ ಭೂತ.
ಇದು ಪ್ರಾಣಿಗಳನ್ನು ಕಾಡುತ್ತದೆ. ಮತ್ತೊಂದು ಪ್ರೇತ ಶಕ್ತಿ. ಇದು ಸಾಮಾನ್ಯವಾಗಿ ಎಲ್ಲೆಡೆಯೂ ಕಂಡುಬರುವಂತಹ ದೆವ್ವವೇ ಆಗಿದೆ. ಒಂದು ಸ್ಥಳದಲ್ಲಿ ಸಂಗ್ರಹವಾದ ಅಸಂಖ್ಯಾತ ಪ್ರೇತಾತ್ಮಗಳು. ಮುಂದಿನದು ಛಾಯಾ ಪುರುಷ. ಇದು ಸಾಮಾನ್ಯವಾಗಿ ಕಂಡುಬರುವಂತಹ ಆತ್ಮ. ಮನುಷ್ಯನ ನೆರಳನ್ನು ಹೋಲುವ ರೂಪ, ಮನುಷ್ಯನ ಮೇಲೆ ಪ್ರಭಾವ ಬೀರುತ್ತದೆ. ನರಪಿಶಾಚ. ಇದು ಪುರಾಣಗಳಲ್ಲಿ ಕಂಡುಬಂದಿರುವಂತಹ ಆತ್ಮ. ಮನುಷ್ಯರ ರೂಪದಲ್ಲಿರುವ ಆದರೆ ದುಷ್ಟ ಉದ್ದೇಶ ಹೊಂದಿರುವ ಪಿಶಾಚಿಗಳು. ಕಬಂಧ. ಇದು ಹಿಂದೂ ಪುರಾಣಗಳಲ್ಲಿ ಕಂಡುಬಂದಿದೆ. ಕೈಗಳಿಲ್ಲದ, ಕೇವಲ ಬಾಯಿ ಮಾತ್ರ ಇರುವ ದೈತ್ಯಾಕಾರದ ಭೂತ. ರಾಕ್ಷಸಿ. ಹಿಂದೂ ಪುರಾಣಗಳಲ್ಲೇ ಕಂಡುಬಂದಿರುವ ಈ ರಾಕ್ಷಸಿ ಸ್ತ್ರೀ ರೂಪದಲ್ಲಿರುವ ರಾಕ್ಷಸ, ಮನುಷ್ಯರಿಗೆ ತೊಂದರೆ ಕೊಡಬಹುದು. ಅಪ್ಸರ. ಇದು ಒಂದು ದುಷ್ಟ ರೂಪವಾಗಿದೆ. ಇದು ಪುರಾಣಗಳಲ್ಲಿ ಕಂಡುಬರುತ್ತದೆ. ಶಾಪದ ಕಾರಣ ಭೂಮಿಗೆ ಬಂದಿರುವ ಮತ್ತು ತನ್ನ ಶಕ್ತಿಯಿಂದ ತೊಂದರೆ ನೀಡುವ ಅಪ್ಸರೆ. ಇದರಲ್ಲಿ ಒಳ್ಳೆಯವರು ಮತ್ತು ಕೆಟ್ಟವರು ಕೂಡ ಇರಬಹುದು. ಮುಂದಿನದು ವೇತಾಳ. ಇದು ಕೇವಲ ಹಿಂದೂ ಪುರಾಣಗಳಲ್ಲಿ ಕಂಡುಬಂದಿದೆ. ಸತ್ತ ದೇಹಗಳನ್ನು ತಾತ್ಕಾಲಿಕವಾಗಿ ಪುನಃ ಚಲಿಸುವಂತೆ ಮಾಡುವ ಒಂದು ಅಗಾಧವಾದ ಪುರಾತನ ಶಕ್ತಿಯನ್ನು ಈ ವೇತಾಳ ಆತ್ಮಗಳು ಹೊಂದಿರುತ್ತವೆ. ಪಿತೃದೋಷ. ಹಿಂದೂ ಧರ್ಮದಲ್ಲಿ ಕಂಡುಬರುವಂಥ ಈ ಆತ್ಮಗಳು ಪೂರ್ವಜರ ಸರಿಯಾದ ಆರಾಧನೆ ಮಾಡದ ಕಾರಣ ಬರುವ ದೋಷಗಳ ಆತ್ಮವಾಗಿದೆ. ದೃಷ್ಟಿಶಕ್ತಿ. ಇದು ಸಾಮಾನ್ಯವಾಗಿ ಕರ್ನಾಟಕದೆಲ್ಲೆಡೆಯೂ ಎಲ್ಲರಿಗೂ ಗೊತ್ತಿರುವಂತಹದ್ದೇ. ದುಷ್ಟ ಕಣ್ಣಿನಿಂದ ಬೀಳುವಂತಹ ಕೆಟ್ಟ ಶಕ್ತಿಗಳಿಂದ ಬರುವಂಥ ಆತ್ಮವಾಗಿದೆ. ಮುಂದಿನದು ತಾಂತ್ರಿಕ ಆತ್ಮ. ತಾಂತ್ರಿಕ ಸಂಪ್ರದಾಯಗಳಲ್ಲಿ ಹೆಚ್ಚು ಉಪಯೋಗಿಸುವಂತಹ ಬಳಸಲಾಗುವಂತಹ ಆತ್ಮವೇ ತಾಂತ್ರಿಕ ಆತ್ಮ. ತಂತ್ರ ಮಂತ್ರಗಳಿಂದ ಸೃಷ್ಟಿಸಲಾಗದ ಅಥವಾ ಬಂಧಿಸಲಾದಂತಹ ಆತ್ಮ. ಪ್ರಾಣಿಹಾರಿಣಿ. ಸಾಮಾನ್ಯವಾಗಿ ಕಂಡುಬರುವಂತಹ ಈ ಆತ್ಮವು ಮನುಷ್ಯನ ಪ್ರಾಣಶಕ್ತಿಯನ್ನು ಹೀರುವ ಆತ್ಮ. ಮುಂದಿನದು ಹಾಗೂ ಕೊನೆಯದಾಗಿ ಬ್ರಹ್ಮರಾಕ್ಷಸ. ಇದು ಸ್ಥಳೀಯರ ನಂಬಿಕೆಯೇ ಆಗಿದೆ. ಭ್ರಮೆ ಅಥವಾ ಗೊಂದಲಗಳನ್ನು ಸೃಷ್ಟಿಸುವ ರಾಕ್ಷಸ ರೂಪವಾದ ಒಂದು ಆತ್ಮವಾಗಿದೆ. ಸ್ನೇಹಿತರೆ, ಈಗ ನೀವು ಕೇಳಿದಿರಲ್ಲ 41 ವಿಧದ ಆತ್ಮಗಳು. ಇವುಗಳಲ್ಲಿ ನಿಮ್ಮ ಸುತ್ತಮುತ್ತ ಅಥವಾ ನಿಮ್ಮ ಊರಿನಲ್ಲಿ ಯಾವುದಾದರೂ ಆತ್ಮ ನಿಮಗೆ ಇದೆ ಎಂದು ಅನಿಸಿದರೆ ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಜೀವನ ಪಾಠ ಯೂಟ್ಯೂಬ್ ಚಾನೆಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಂತೆಯೇ ನಿಮಗೆ ಇನ್ನೂ ಹೆಚ್ಚು ಆಸಕ್ತಿದಾಯಕವಾದ ಪುರಾಣದಲ್ಲಿರುವಂತಹ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಾವು ಪ್ರಯತ್ನ.